ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಸಂಜೆ 6 ಗಂಟೆ ಆಗಿದೆ. ಗಗನ್ ಇಷ್ಟೊತ್ತು ಮಲಗಿದ್ದ, ಇವಾಗ ಎದ್ದಿದ್ದಾನೆ ನೋಡಿ. ಹಾಯ್ ಮಾಡಮ್ಮ, ಹಾಯ್ ಮಾಡು. ಯಾಕಲ್ಲ, ಹಾಯ್ ಮಾಡ್ಬೇಕು, ಹಾಯ್ ಮಾಡು, ಹಾಯ್. ಇದು ಅಂಗಿ ಯಾರ್ದು? ತಮ್ಮಂದಂಗಿ ಹಾಕೊಂಡಿಲ್ಲ. ಹ್ಞೂ, ಹಾಯ್ ಮಾಡು. ಅಣ್ಣ, ಅಕ್ಕ, ಅತ್ತಿ, ಮಾಮ, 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 ಅಜ್ಜ, ಅಜ್ಜ, ಅದ ಅದ ಅಲ್ಲ, ಅಜ್ಜ, ಜೇಜಿ, ಜೇಜಿ, ಮಮ್ಮು, ಬೂವ. I action. ಖುಷಿ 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 ಖುಷಿ. ಹ್ಞೂ, ಸಾಕಪ್ಪ, ಕೆಲಸ ಮಾಡೋಣ. ಸರಿ, ಹ್ಞೂ ಹ್ಞೂ, ಸಾಕು, ಇಳಿ ಇಳಿ ಇಳಿ, ಸಾಕು, ಇಳಿ, ತಳಗೆ ಇಳಿ. ಒಲ್ಲೆನಾ? ಒಲ್ಲೆ. ಹಾಯ್ ಹಾಯ್ ಮಾಡು, ಹಾಯ್. ಸಾಕಪ್ಪ, ಇಳಿ, ಸಾಕು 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 ಸಾಕು. ತಮ್ಮ ಎದ್ದೇಳ್ತಾನ. ಸರಿ. ಪಾಪು, ತಮ್ಮ, ತಮ್ಮ, ಮಾಮ, ಬಾಯ್ ಮಾಡು, ಬಾಯ್. ತಾತ, ತಾತ ಅನ್ನು. ತಾತ, ಬಾಯ್ ಬಾಯ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅನ್ನು. ಬಾಯ್. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ ಮಕ್ಕಳ ಸಂಬಂಧ. ಹಾಗಾಗಿ ಸಂಜೆ ಟೈಮಲ್ಲಿ ಶುರು ಮಾಡಿಕೊಂಡೆ ವಿಡಿಯೋ ಮಾಡೋದಕ್ಕೆ. ಹಾಗೆ ಗಗನನ್ನು ಕರ್ಕೊಂಡು ಆ ಟೈಮಲ್ಲಿ ಕಸ್ಟಮರು ಬ್ಲೌಸ್ ಕೊಡೋದಕ್ಕೆ ಅಂತ ಬಂದರು, ಎಂಬ್ರಾಯ್ಡ್ರಿ ಹಾಕೋದು. ಅವ್ರು ಬಂದರು ಅಂತೇಳಿ ಹಾಗೆ ವಿಡಿಯೋ ಸ್ಟಾಪ್ ಮಾಡಿ ಅವರಿಗೆ ಡಿಸೈನ್ ತೋರಿಸೋದಕ್ಕೆ ಅಂತ ಹೇಳಿ ಆಲ್ಬಮ್ ಕೊಟ್ಟೆ. ಒಂದು ಎರಡು ಬ್ಲೌಸಿಂದು ಡಿಸೈನ್ ಆರಿಸೋದಕ್ಕೆ 1 ಅವರ್ ಟೈಮ್ ತೊಗೊಂಡಿದ್ದಾರೆ ನೋಡಿ. ಅಂದರೆ ನೋಡ್ತಿರ್ತಾರಲ್ವ ಆಲ್ಬಮ್ಮು, ಒಂದ್ಕಿನ ಒಂದು ಚೆನ್ನಾಗಿ ಕಾಣಿಸುತ್ತೆ, ಇದನ್ನ ಹಾಕ್ಸೋದಾ ಅದನ್ನ ಹಾಕ್ಸೋದು ಅಂತೇಳಿ ಹಾಗೆ ನೋಡ್ತಾ 1 ಅವರ್ ಆಗೇ ಬಿಡ್ತು ನೋಡಿ. ಇವಾಗ ಎರಡು ಬ್ಲೌಸ್ ಕೊಟ್ಟೋಗಿದ್ದಾರೆ. ಜಸ್ಟ್ ಡಿಸೈನ್ ಮಾತ್ರ ಹಾಕೋದಕ್ಕೆ, ಸ್ಟಿಚಿಂಗ್ ಅವರೇ ಮಾಡ್ಕೋತಾರೆ. ಅವರು ಟೈಲರ್ ಇದ್ದಾರಂತೆ. ನಮ್ಮೂರವರೆಲ್ಲ, ಇಲ್ಲೇ ಬಾಜು ಪಕ್ಕದ ಹಳ್ಳಿಯಿಂದ ಬಂದಿದ್ದರು. ಇಲ್ಲಿ ಕೊಟ್ಟೋಗಿದ್ದಾರೆ ಎರಡು ಬ್ಲೌಸು. ಅವ್ರು ನೋಡಿ ಡಿಸೈನ್ ಸೆಲೆಕ್ಟ್ ಮಾಡಿ ಹೋದಾದ್ಮೇಲೆ ಪಾಪುನ ಇವಾಗ ಸ್ವಲ್ಪ ಫೀಡಿಂಗ್ ಮಾಡಿಸಿ ಜೋಳ್ಗಿಲ್ ಹಾಕಿ ಹೋಗಿದ್ದೆ. ಅವನು ಬೇಗ ಮಲಗಲೇ ಇಲ್ಲ. ಇವಾಗ ಇಲ್ಲೇ ಜೋಳ್ಗಿಲ್ ಮಾಡಿಸಿದ್ದೀನಿ. ಈ ಎರಡು ಬ್ಲೌಸ್ ಕೊಟ್ಟೋಗಿದ್ದಾರೆ. ಇದು ಪಿಂಕ್ ಕಲರ್ ಒಂದು, ಗ್ರೀನ್ ಕಲರ್ ಒಂದು. ಒಂದು 8 ದಿನ ಟೈಮ್ ಕೊಟ್ಟಿದ್ದಾರೆ. ಜಾಸ್ತಿ ಗ್ರ್ಯಾಂಡ್ ಏನು ಡಿಸೈನ್ ಇಲ್ಲ, ಸಿಂಪಲ್ ಇದ್ದವು. ಮತ್ತು ಹಾಫ್ ಸ್ಲೀವ್ ಎರಡೂ. ಡಿಸೈನು ಬರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಆಗಿಬಿಟ್ರೆ ಕನ್ಫ್ಯೂಸ್ ಆಗುತ್ತಲ್ಲ ಅಂತೇಳಿ ಎರಡು ಚೀಟಿನೂ ಬರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಒಂದು ನಾಲ್ಕು ನಾಲ್ಕಿದಾವೆ ಅರ್ಜೆಂಟಿಗೆ. ಅವ್ನ ಹಾಕ್ಸಿದ್ದಾದಮೇಲೆ ಇವನ್ನ ಹಾಕ್ತೀನಿ.
ಮತ್ತು ಇವತ್ತು 3 ಬ್ಲೌಸು ರೆಡಿಯಾಗಿದ್ವು. ಆಲ್ರೆಡಿ ಸ್ಟಿಚಿಂಗು ಮುಗಿದಿತ್ತು, ಮತ್ತು ಸ್ಟೋನನ್ನು ಹಚ್ಚಿ ಹುಕ್ಸನ್ನು ಹಾಕಿ ಇವತ್ತು ಕೊಟ್ಟಿದ್ದೀನಿ. ಅದನ್ನು ವಿಡಿಯೋ ಮಾಡಬೇಕಂದೆ, ಬಟ್ ಅವರು ಅರ್ಜೆಂಟಲ್ಲಿ ಬಂದರು ಕಸ್ಟಮರು. ಹಾಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಅವು 3 ಡಿಸೈನ್ನ ತಗೊಂಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಹಾಗೆ ಶೇರ್ ಮಾಡ್ತೀನಿ.
ಫಸ್ಟ್ ಒನ್ ನೋಡಿ, ಈ ಬ್ಲೌಸು. ಇದು ಒಂಥರ ರೆಡ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿತ್ತು ಬ್ಲೌಸ್ ಪೀಸು. ಬಟ್ ಸ್ಯಾರಿ ಬಂದು ಪಿಂಕ್ ಕಲರಲ್ಲಿತ್ತು. ಹಾಗಾಗಿ ಪಿಂಕ್ ಮತ್ತು ಗ್ರೀನು ಎರಡು ಕಲರ್ ಮ್ಯಾಚ್ ಮಾಡಿ ಈ ಡಿಸೈನ್ ಹಾಕಿರೋದು. ಕಸ್ಟಮರು ಇದೇ ಡಿಸೈನನ್ನು ಸೆಲೆಕ್ಟ್ ಮಾಡೋಗಿದ್ರು, ಹಾಗಾಗಿ ಈ ಬ್ಲೌಸ್ಗೆ ಈ ಡಿಸೈನನ್ನು ಹಾಕಿದ್ದು. ಇದಕ್ಕೆ ಸ್ಟೋನ್ ಹಚ್ಬೇಕಂದ್ರೆ ಅವರು ಬೇಡ ಅಂತಂದರು. ಇನ್ನೂ ಸ್ಟೋನ್ ಹಚ್ಚಿದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅದರಲ್ಲಿ ಜಾಸ್ತಿ ಎದ್ದು ಕಾಣದೇ ಇರೋ ರೀತಿ ಹಚ್ಚಿ ಅಂತ ಹೇಳಿದರು. ಹಾಗಾಗಿ ಗ್ರೀನ್ ಸ್ಟೋನನ್ನೇ ಹಚ್ಚಿದ್ದೀನಿ. ನೋಡ್ತಿರ್ಬೋದು, ಅಷ್ಟೊಂದು ಹೈಲೈಟಾಗಿ ಏನು ಕಾಣಿಸ್ತಾ ಇಲ್ಲ ಈ ಬ್ಲೌಸಲ್ಲಿ. ಬಟ್ ಗೋಲ್ಡ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅವರು ಭಾಳ ಗ್ರ್ಯಾಂಡ್ ಆಗುತ್ತೆ ಬೇಡ ಅಂದರು. ಹಾಗಾಗಿ ಗ್ರೀನ್ ಕಲರಲ್ಲೇ ಹಚ್ಚಿರೋದು ನೋಡಿ. ಫುಲ್ ಸ್ಲೀವು ನೋಡಿ ಈ ಥರ. ಇದನ್ನು ಆಲ್ರೆಡಿ ಅಲ್ಲಿ ಆ ಊರಲ್ಲಿ ಹಾಕಿಸ್ಕೊಂಡು ಹೋಗಿದ್ರು, ಇಲ್ಲೇ ಬಾಜು ಊರವ್ರದ್ದಿದು. ಅವರು ಚೆನ್ನಾಗಾಗಿದೆ ಅಂತೇಳಿ ಬಂದು ಅವರು ಇದೇ ಡಿಸೈನನ್ನು ಸೆಲೆಕ್ಟ್ ಮಾಡೋದ್ರು, ಹಾಗಾಗಿ ಹಾಕಿರೋದು ನೋಡಿ. ಫ್ರಂಟಲ್ಲಿ ಈ ಥರ ಬಂದೈತಿ. ಅಲ್ಲಿ ಸ್ಲೀವಲ್ಲಿ ಬಾರ್ಡ್ರ್ ಇದೆಯಲ್ವ, ಒಂಥರ ಟೆಂಪಲ್ ಬಾರ್ಡ್ರಲ್ಲಿತ್ತು. ಸ್ಯಾರಿ ಕಲರು ಮತ್ತು ಬ್ಲೌಸ್ ಕಲರು ಅಷ್ಟೊಂದು ಕಾಂಬಿನೇಷನಲ್ಲಿ ಏನಿರಲಿಲ್ಲ. ನೋಡಿ, ಸೆಕೆಂಡ್ ಒನ್ನು ಈ ಬ್ಲೌಸು. ಈ ಸ್ಯಾರಿ ಬಂದು ಒಂಥರ ಡಾರ್ಕ್ ಬ್ಲೂ ಕಲರ್ ಇತ್ತು, ಹಾಗಾಗಿ ಈ ಥ್ರೆಡ್ ಮ್ಯಾಚ್ ಮಾಡಿರೋದು. ಮತ್ತು ಜೊತೆಗೆ ಗ್ರೀನ್ ಕಲರನ್ನು ಇತ್ತು, ಹಾಗಾಗಿ ಜಸ್ಟ್ ಬಾರ್ಡ್ರಿಗೆ ಲೈನ್ ಮಾತ್ರ ಗ್ರೀನ್ ಕಲರ್ ಕೊಟ್ಟು ನೆಕ್ಸ್ಟು ಈ ಥರ ಡಿಸೈನ್ ಮಾಡಿ ಮತ್ತು ಫಿಲ್ಲಿಂಗಿಗೆಲ್ಲನೂ ಕೇಸರಿ ಕಲರ್ ಥ್ರೆಡನ್ನು ಮ್ಯಾಚ್ ಮಾಡಿ ಈ ಥರ ಡಿಸೈನ್ ಹಾಕಿರೋದು. ನೆಕ್ಸ್ಟ್ ನೋಡಿ, ಈ ಬ್ಲೌಸು ಒಂಥರ ಮೆಹಂದಿ ಕಲರ್ ಮತ್ತು ಸ್ವಲ್ಪ ಗ್ರೀನ್ ಕಲರು ಎರಡೂ ಇತ್ತು ಈ ಸ್ಯಾರಿ. ಮತ್ತು ಕಾಪರ್ ಕಲರ್ ಬಾರ್ಡ್ರ್ ಇತ್ತು, ಹಾಗಾಗಿ ಫ್ಲವರ್ಸ್ ಮಾತ್ರ ಕಾಪರ್ ಕಲರ್ ಹಾಕಿ ಮೇಲ್ಗಡೆ ವೈಟ್ ಸ್ಟೋನ್ ಬರುತ್ತಲ್ವ ಅದನ್ನಿಟ್ಟಿರೋದು. ಈ ಬ್ಲೌಸ್ ಮಾತ್ರ ಕಸ್ಟಮರ್ಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಾಗಿದೆ ಅಂತ ಹೇಳಿದರು. ನೋಡಿ, ಈ ಥರ ಬಂದಿದೆ. ಫ್ರಂಟಲ್ಲಿ ಈ ಥರ ಇದೆ ನೋಡಿ. ಮುಂಚೆ ತೋರಿಸಿದ್ನಲ್ವ ಅವೆರಡು ಒಬ್ಬರು ಕಸ್ಟಮರ್ದು, ಮತ್ತು ಈ ಬ್ಲೌಸು ಇಲ್ಲಿ ನೆಕ್ಸ್ಟ್ ಕಾಣಿಸ್ತಿದೆಯಲ್ವ ಈ ಬ್ಲೌಸು ಒಬ್ರದ್ದು ಕಸ್ಟಮರ್ದು. ನೋಡಿ, ಈ ಬ್ಲೌಸ್ದು ಸ್ಯಾರಿ ಬಂದು ಬ್ಲೂ ಕಲರ್ ಇತ್ತು, ಹಾಗಾಗಿ ಬ್ಲೂ ಕಲರ್ ಮತ್ತು ಕಾಪರ್ ಕಲರ್ ಥ್ರೆಡನ್ನು ಮ್ಯಾಚ್ ಮಾಡಿ ಹಾಕಿರೋದು. ಈ ವೀಕಲ್ಲಿ ಆಲ್ಮೋಸ್ಟ್ ಸಿಂಪಲ್ ಆಗಿರೋ ಡಿಸೈನನ್ನೇ ಜಾಸ್ತಿ ಹಾಕಿರೋದು, ಅಷ್ಟೊಂದು ಗ್ರ್ಯಾಂಡ್ ಡಿಸೈನು ಯಾವ ಬ್ಲೌಸ್ ಬಂದಿಲ್ಲ, ಹಾಗಾಗಿ ಈ ಥರ ಡಿಸೈನ್ ಮಾತ್ರ ಹಾಕಿರೋದು.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.